ಗೌರವಾನ್ವಿತ ಅಧ್ಯಕ್ಷರಾದಂತಹ ಮಮತಾ ಡಿ ಎಸ್ ಕಟ್ಟಿ ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಜನಶಿಕ್ಷಣ ಟ್ರಸ್ಟಿನ ನಿರ್ದೇಶಕರಾದ ಶ್ರೀನಿವಾಸ ಶೆಟ್ಟಿ ಅವರನ್ನು ಹಾಗೂ ಕೃಷ್ಣ ಮೂಲ್ಯರವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಪಂಚಾಯತಿನ ಉಪಾಧ್ಯಕ್ಷರಾದಂತಹ ಜ್ಯೋತಿ ವಿಶ್ವೇಶ್ವರವನ್ನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಅಂಗನವಾಡಿಗೆ ಸ್ಥಳದಾನವನ್ನು ಮಾಡಿದಂತಹ ಇಬ್ರಾಹಿಂ ಕುಂಞಿಹಾಜಿ ಪಾರೆಯವರ ಮಗ ಹಾಗೂ ನರಿಂಗಾನ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದಂತಹ ಮೊಹಮ್ಮದ್ ಪಾರೆ ಅವರನ್ನು ಕೂಡ ಆತ್ಮೀಯತೆಯಿಂದ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಇಬ್ರಾಹಿಂ ಕುഞ്ഞಾಜಿ ಪಾರೆಯವರ ಮಕ್ಕಳಾದಂತಹ ರಜಾಕ್ ಹಾಗೂ ಮಜೀದ್ ಪಾರೆ ಅವರನ್ನು ಕೂಡ ಆತ್ಮೀಯತೆಯಿಂದ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಇಲ್ಲಿಯ ಹಿರಿಯ ನಾಗರಿಕರಾದಂತಹ ಗೌರವಾನ್ವಿತ ಮೂಸಾ ಕುഞ്ഞಾಜಿ ಅವರನ್ನು ಕೂಡ ಸ್ವಾಗತಿಸ್ತಾ ಹಾಗೂ ಎಲ್ಲ ಗೌರವಾನ್ವಿತ ಪಂಚಾಯತಿನ ಸದಸ್ಯರನ್ನು ಹಾಗೂ ಸಿಡಿಪಿ ಮೇಡಮ್ ಅಂತ ಮಮತಾಜ್ರವರನ್ನು ಹಾಗೂ ನರಿಂಗಾನ ಗ್ರಾಮ ಪಂಚಾಯತಿನ ಗೌರವಾನ್ವಿತ ಪಿಡಿಯರಂತಹ ರಜನಿರವರನ್ನು ಹಾಗೂ ಎಲ್ಲ ಅಂಗನವಾಡಿ ಕಾರ್ಯಕರ್ತರನ್ನು ಕೂಡ ಹಾಗೂ ಎಲ್ಲ ಈ ಗ್ರಾಮದ ನಾಗರಿಕರನ್ನು ಆತ್ಮೀಯತೆಯಿಂದ ಸ್ವಾಗತಿಸಿ ನಮ್ಮ ಈ ಒಂದು ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕವಾಗಿ ಸೀನ ಶೆಟ್ಟಿ ಅವರು ಒಂದೆರಡು ಮಾತನ್ನು ಆಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
50,000ವನ್ನು ಮುಖ್ಯವಾಗಿ ನವಾಜ್ ಸರ್ ಅವರು ಗ್ರಾಮ ಪಂಚಾಯತ್ ಸಹಯೋಗದಲ್ಲಿ ನವಾಜ್ ಅವರು ವಾರ್ಡಿಗೆ ಒಂದು ಅಂಗನವಾಡಿಯನ್ನು ಸ್ಮಾರ್ಟ್ ಅಂಗನವಾಡಿಯಾಗಿ ಪರಿವರ್ತಿಸಿರುವುದು ಇದು ನಮ್ಮ ಜಿಲ್ಲೆಗೆ ಮಾತ್ರ, ರಾಜ್ಯಕ್ಕೆ ಒಂದು ಮಾದರಿಯಾಗಿದೆ. ಈ ಸ್ಮಾರ್ಟ್ ಅಂಗನವಾಡಿಯ ಮೂಲಕ ಮಕ್ಕಳಿಗೆ ಅಂಗನವಾಡಿಗೆ ಸಂಬಂಧಪಟ್ಟ ಎಲ್ಲ ವಿಷಯಗಳ ಜೊತೆಗೆ ಹಾಡು, ಆಟ, ಡಾನ್ಸ್ ಎಲ್ಲವೂ ಅದರೊಳಗಿದೆ. ಇದನ್ನು ಮಕ್ಕಳಿಗೆ ಡಿಜಿಟಲ್ ಮೂಲಕ ಹೇಗೆ ಮಕ್ಕಳ ಒಂದು ಬುದ್ಧಿಶಕ್ತಿಯನ್ನು ಹೆಚ್ಚಿಸುವಂತಹದ್ದು, ಕ್ರಿಯಾಶೀಲಗೊಳಿಸುವಂತಹ ಒಂದು ವ್ಯವಸ್ಥೆ ಇದೆ. ಇದು ಕರ್ನಾಟಕದಲ್ಲಿ ಮೊತ್ತ ಮೊದಲಾಗಿ ನಮ್ಮ ಜಿಲ್ಲೆಯಲ್ಲಿ ಪ್ರಾಯೋಗಿಕವಾಗಿ ಜಾರಿಗೆ ಬಂದಿದೆ. ಮುಂದಿನ ದಿನಗಳಲ್ಲಿ, ಯಾಕೆಂದ್ರೆ ಇದು ಒಂದು ಕ್ರಾಂತಿ ಕಾರ್ಯಕ್ರಮ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಜಿಲ್ಲೆಯ ಬೇರೆ ತಾಲೂಕುಗಳಲ್ಲಿ ಪಂಚಾಯತಿ ಒಂದು ಅಂತ ಮಾಡಿದರೆ ನರಿಂಗಾಣದಲ್ಲಿ ವಾರ್ಡಿಗೊಂದು ಅಂಗನವಾಡಿಯನ್ನು ಸ್ಮಾರ್ಟ್ ಅಂಗನವಾಡಿಗೆ ಪರಿವರ್ತನೆ ಮಾಡಿರುವುದು ಇದು ದೊಡ್ಡ ವಿಷಯ. ಇದು ನಮ್ಮ ಯುವ ನಾಯಕ ನವಾಜ್ ಅವರದು ಉತ್ತಮವಾದ ಕ್ರಮ. ಅದಕ್ಕೆ ಗ್ರಾಮ ಪಂಚಾಯತ್ ಸರ್ವ ಸದಸ್ಯರು, ಅಧಿಕಾರಿ ವರ್ಗ ಬೆಂಬಲ ಕೊಟ್ಟಿದ್ದಾರೆ, ಊರಿನವರು ಬೆಂಬಲ ಕೊಟ್ಟಿದ್ದಾರೆ. ಇವತ್ತು ಮಾನ್ಯ ಸಭಾಧ್ಯಕ್ಷರು ಇಲ್ಲಿಗೆ ಬಂದಿರುವುದರಿಂದ ಮುಂದಿನ ದಿನಗಳಲ್ಲಿ ಚುನಾವಣೆ ಮುಗಿದ ಮೇಲೆ ಆದಷ್ಟು ಬೇಗ ಉಳಿದ 5 ಅಂಗನವಾಡಿಗಳನ್ನು ಕೂಡ ಸ್ಮಾರ್ಟ್ ಅಂಗನವಾಡಿಗೆ ಪರಿವರ್ತನೆ ಮಾಡಿದರೆ ನರಿಂಗಾಣದ 10 ಅಂಗನವಾಡಿಗಳು ಕೂಡ ಸ್ಮಾರ್ಟ್ ಅಂಗನವಾಡಿ ಆಗಿ ಇದು ನಮ್ಮ ಜಿಲ್ಲೆ ಮಾತ್ರ ರಾಜ್ಯ ದೇಶದ ಗಮನ ಸೆಳೆಯುತ್ತೆ. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಅದು ಮಾತ್ರ ಅಲ್ಲ, ಈ ನರಿಂಗಾಣದಲ್ಲಿ ಕೆಲ ವಿಶೇಷ ಅಂದ್ರೆ ಇಲ್ಲಿರುವ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಎಲ್ಲ ಸದಸ್ಯರು ಜನಸ್ನೇಹಿಯ ಕೆಲಸ ಮಾಡುವಂತಹದ್ದು. ಬಹಳ ಮುಖ್ಯವಾಗಿ ನಾನು ಕಂಡುಕೊಂಡಾಗ ಇಲ್ಲಿ ಆಶಾ ಕಾರ್ಯಕರ್ತರಿಗೆ ಈ ಗ್ರಾಮದ ಎಲ್ಲ ಜನರನ್ನು ಒಂದು ಪ್ರಾಥಮಿಕ ತಪಾಸಣೆ ಒಳಪಡಿಸಲಿಕ್ಕೆ ಬೇಕಾದಂತ ಒಂದು ಆರೋಗ್ಯ ಸಲಕರಣೆಗಳನ್ನು ಅವರು ಕೇಳಿದ ತಕ್ಷಣ ಕೊಡಿಸುವಂತ ವ್ಯವಸ್ಥೆ ಮಾಡಿರುವಂತದ್ದು. ಈಗಾಗಲೇ ಈ ಗ್ರಾಮವನ್ನು ಕಸಮುಕ್ತ ನರಿಂಗಾನ ಮಾಡಲಿಕ್ಕೆ ಸ್ವಚ್ಛತಾ ಸಪ್ತಾಹ ಮಾಡಿ ಆ ಮೂಲಕ ಮುಂದಿನ ದಿನಗಳಲ್ಲಿ ಈ ನರಿಂಗಾನ ಗ್ರಾಮ ಸಂಪೂರ್ಣ ಸ್ವಚ್ಛ ಗ್ರಾಮ, ಸೋಲಾರ್ ಗ್ರಾಮ, ಒಂದು ಜನಸ್ನೇಹಿಯಾಗಿ ಉತ್ತಮ ಆಡಳಿತ, ಅಭಿವೃದ್ಧಿ, ಸಾಮಾಜಿಕ ನ್ಯಾಯಕ್ಕೆ ಒಂದು ಒಂದು ಹೆಸರುವಾಸಿ ಒಂದು ಗ್ರಾಮ ಮಾನ್ಯ ಶಾಸಕರು ಸಭಾಧ್ಯಕ್ಷರ ನೇತೃತ್ವದಲ್ಲಿ ಆಗ್ಲಿಕ್ಕಿದೆ. ಈ ಸಮಯದಲ್ಲಿ ನನ್ನ ಕೋರಿಕೆ ಏನಂದ್ರೆ ಉಳ್ಳಾಲ ತಾಲೂಕನ್ನೇ ನಾವು ಎಲ್ಲ ಅಂಗನವಾಡಿಗಳನ್ನು ಸ್ಮಾರ್ಟ್ ಅಂಗನವಾಡಿಗಳನ್ನಾಗಿ ಮಾಡಿ, ಉಳ್ಳಾಲ ತಾಲೂಕು ಕಸಮುಕ್ತ ತಾಲೂಕನ್ನಾಗಿ ಮಾಡಿ, ಇಡೀ ದೇಶದ ಜಗತ್ತಿನ ಗಮನ ಸೆಳೆಯುವ ಕೆಲಸ ಮಾನ್ಯ ಶಾಸಕರು ನಮ್ಮ ಸಭಾಧ್ಯಕ್ಷರ ನೇತೃತ್ವದಲ್ಲಿ ಆಗಬೇಕು. ಅದಕ್ಕೆ ಅವರ ಮಾರ್ಗದರ್ಶನ ಕೊಡಬೇಕು ಅಂತ ನಾನು ಮನವಿ ಮಾಡಿಕೊಳ್ಳುತ್ತಾ ಈ ಒಂದು ಸ್ಮಾರ್ಟ್ ಅಂಗನವಾಡಿ ಮಾಡಲಿಕ್ಕೆ ಸಹಕರಿಸಿದ ವಿಶೇಷವಾಗಿ ನವಾಜ್ ಸರ್ಗೆ ವಿಶೇಷ ಅಭಿವಂದನೆ ಕೊಟ್ಟು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಕಾರಣ ಈಗ 2 ಗಂಟೆಗೆ ನಾನು ಕುಡಿಯುವ ನೀರಿಗೆ ಸಂಬಂಧಪಟ್ಟ ಒಂದು ಸಭೆ ಕೂಡ ಕರೆದಿದ್ದೆ. ಅದಕ್ಕೆ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಕಾರ್ಯ ಹಮ್ಮಿಕೊಳ್ಳುವಂಥದ್ದು. ಬಹುಶಃ ಇವತ್ತಿನ ಸಭಾಧ್ಯಕ್ಷ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಂತ ನವಾಜ್ರವರೇ, ಉಪಾಧ್ಯಕ್ಷ ಅಂತ ಜ್ಯೋತಿರವರೇ, ನಮ್ಮ ಕರ್ನಾಟಕ ಗೇರು ನಿಗಮದ ಅಧ್ಯಕ್ಷ ಆಗಿರುವಂಥ ಮಮತಾ DS ಗಟ್ಟಿರವರೇ, ನಮ್ಮ CDP ಆಗಿರುವಂಥ ಮಮತಾಜ್ ಅವರೇ, ಅದೇ ರೀತಿ ನಮ್ಮ ಅತ್ಯಂತ ಹಿರಿಯರಾಗಿರುವಂಥ ಮುಷಕುನಿ ಅವರೇ, ಅದೇ ರೀತಿ ಜಾಗವನ್ನು ಸ್ಥಳ ಮಾಡಿದಂಥ ಇಬ್ರಾಹಿಂ ಹಾಜಿ ಪಾರೆ ಅವರ ಮಕ್ಕಳಾಗಿರುವಂಥ ನಮ್ಮ ಮೊಹಮ್ಮದ್ ಪಾರೆ ಅವರೇ, ರಜಾಕ್ ಅವರೇ, ಮಜೀದ್ ಅಕ್ಕನವರೇ, ಅರುಣ್ ಅವರೇ, ಸಲೀಂ ಅವರೇ, ನಮ್ಮ ಸೀನಾ ಸಿಟಿ ಮತ್ತೆಲ್ಲ ಸುಂದರ ಪೂಜಾ ಗಂಗಾಧರ್ ಶೆಟ್ಟಿ ಅವರೇ, ಲತೀಫ್ ಅವರೇ, ನಮ್ಮ ಜೋಸಫ್ ಮಾಜಿ ಅಧ್ಯಕ್ಷ ಜೋಸಫ್ ಕುಟಿನಾರವರೇ, ಜಯಂತಿ ಅಕ್ಕನವರೇ, ನಮ್ಮ PDO ಆಗಿರುವಂಥ ರಜನಿ ಅವರೇ, ಸೂಪರ್ವೈಸರ್ ನಮ್ಮ ಹೆಸರು ಶೋಭರವರೇ, ಇನ್ನಿದೆಲ್ಲ ನಮ್ಮ ಅದೇ ನಮ್ಮ ಜಯಂತಿ ಅಕ್ಕ ಸರಿ ಅದ ಸರಿ ನಿಮ್ಮ ಪರವಾಗಿ ಎಲ್ಲ ಇಲ್ಲ ಗಣ್ಯತಿ ಗಣ್ಯ ಎಲ್ಲ ಅತಿಥಿ ಅರುಣ್ ಡಿಸೋಜ್ ಮತ್ತು ಗಣ್ಯ ಜೇಕಬ್ ಎಲ್ಲ ನಮ್ಮ ಗಣ್ಯತಿ ಗಣ್ಯ ಅತಿಥಿಗಳು. ದೀರ್ಘವಾಗಿ ಮಾತಾಡಿ ಹೋಗಲಿಲ್ಲ. ಒಂದು ನಾನು ನರಿಂಗಾನ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನು, ಉಪಾಧ್ಯಕ್ಷ, ಸರ್ವ ಸದಸ್ಯರನ್ನು, ಈ ಊರವರನ್ನು ಎಲ್ಲರ ಪರವಾಗಿ ಅಭಿನಂದಿಸ್ತೇನೆ. ನಾನು ಮೊದಲನಾಗಿ ಇಬ್ರಾಹಿಂ ಕುಂಜಿ ಪಾರೆ ಅವತ್ತಿನ ಕಾಲದಲ್ಲಿ ಯಾರು ಈ ಜಾಗವನ್ನು ದಾನ ಮಾಡಿ ಇಲ್ಲಿ ಅಂಗನವಾಡಿ ಪ್ರಾರಂಭ ಮಾಡಿ ಈ ಊರ ಎಲ್ಲ ಮಕ್ಕಳಿಗೆ ಒಂದು ಉತ್ತಮವಾದ ಶಿಕ್ಷಣಕ್ಕೆ ಅವಕಾಶ ಮಾಡಿಕೊಟ್ಟರು ಅಂತವರನ್ನು ಮತ್ತು ಅವರ ಕುಟುಂಬಸ್ಥರನ್ನು ನಾವೆಲ್ಲ ಇವತ್ತು ನೆನಪಿಸಬೇಕು ಮತ್ತು ನಮ್ಮ ವಿಶೇಷ ಕೃತಜ್ಞತೆ ನಾವು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇಬ್ರಾಹಿಂ ಪಾರಾಜ್ ಕೊಟ್ಟಂತ ಅವಕಾಶ ಸದ್ಬಳಕೆ ಮಾಡಿಕೊಂಡು ಇಲ್ಲಿ ಹಿಂದೆ ಬಂದಂತೆಲ್ಲ ಜನಪ್ರತಿನಿಧಿಗಳು ಅಂಗನವಾಡಿಯನ್ನು ಪ್ರಾರಂಭ ಮಾಡಿಕೊಂಡು ಹಂತ ಹಂತವಾಗಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳ ಅವಕಾಶ ಸಿಕ್ಕಿದೆ. ಇದೀಗ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ನವಾಜ್ ಅವರು, ಉಪಾಧ್ಯಕ್ಷ ಜ್ಯೋತಿರವರು ಎಲ್ಲ ಸದಸ್ಯ ಸೇರಿಕೊಂಡು ಬಹುಶಃ ಇವತ್ತು ನಮ್ಮ ಸೇನಾ ಕ್ಷೇತ್ರದಿಂದ ಸಹಕಾರ ಪಡೆದುಕೊಂಡು ಇಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯ ಕೂಡ ಮಮತಾ ಗತಿ ಕೂಡ ಆಗಿದೆ. ನಮ್ಮ ಸೆಲ್ಕೋ ಕಂಪನಿಯ ಸಹಕಾರ ಪಡೆದುಕೊಂಡು ಏನೊಂದು ಯೋಜನೆ ಸೆಲ್ಕೋ ಕಂಪನಿ ಹಮ್ಮಿಕೊಂಡು ಬಂದಿದ್ದಾರೆ. ಒಂದು ಸ್ಮಾರ್ಟ್ ಅಂಗನವಾಡಿ ನಿರ್ಮಾಣ ಮಾಡಲಿಕ್ಕೆ 50% ಅವರು ಸಹಕಾರ ಕೊಡ್ತಾರೆ, 50% ನಾವು ಸಹಕಾರ ಕೊಡಬೇಕು ಅಂತ ಹೇಳಿಕೊಂಡು ಯೋಜನೆ ಕೊಟ್ಟಾಗ ಅದನ್ನು ಮುಂದೆ ತೆಕ್ಕೊಂಡು ಆ ಒಂದು ಬೇಕಾದ ಮೂಲಭೂತ ಸೌಕರ್ಯ ಎಲ್ಲ ಕೂಡ ಒದಗಿಸಿದಂತ ಗ್ರಾಮ ಪಂಚಾಯತಿಗೆ ನನ್ನ ವಿಶೇಷದ ಅಭಿನಂದನೆ ಶುಭಾಶಯ ಸಲ್ಲಿಸುವಂಥದ್ದು. ಇದಕ್ಕೆ ಸಹಕಾರ ಕೊಟ್ಟಂತ CDF ಮತ್ತು ಇನ್ನಿತರ ಅಧಿಕಾರಿ ಮತ್ತು ಅಂಗನವಾಡಿ ಕಾರ್ಯಕರ್ತರು ಕೂಡ ನಾನು ಇವತ್ತು ಶುಭಾಶಯ ನಾನು ಇವತ್ತು ಸಲ್ಲಿಸ್ತೇನೆ. ಈ ರೀತಿಯ ಮಾದರಿಯ ಒಂದು ಸ್ಮಾರ್ಟ್ ಅಂಗನವಾಡಿ ಆಗ್ಬೇಕಂತೇಳಿ ನಾನು ಈ ಸಲ ನನ್ನ ತಾಲೂಕು ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು 29 ಲಕ್ಷ ಅನುದಾನ ಬಂದಾಗ ಎಲ್ಲ 29 ಲಕ್ಷ ಕೂಡ ನಾನು ಸ್ಮಾರ್ಟ್ ಅಂಗನವಾಡಿಗೆ ಯಾವ್ದು ಅದಕ್ಕೆ ಇಟ್ಟೆ. ಮೊದಲಿಗೆ ಎಲ್ಲ ಕಡೆಗೆ ಅವರು ಇವತ್ತು TV ಯದ್ದು ಸ್ಯಾಂಕ್ಷನ್ ಆಗಿದೆ, ಎಲ್ಲೆಲ್ಲಿ ಆಗಿದೆ ಅಂತ ಗೊತ್ತಿಲ್ಲ. ಸುಮಾರು 50-60 ಅಂಗನವಾಡಿಗಳಿಗೆ ಎಲ್ಲಿ ಎಲ್ಲ ಕಟ್ಟಡ ಸರಿದೆ ಅಲ್ಲಿ ಎಲ್ಲ ಕೂಡ ಇವತ್ತು ಟಿವಿ, ಸ್ಮಾರ್ಟ್ ಟಿವಿ ಕೊಡೋದು ಕೆಲಸ ಕೂಡ ಇವತ್ತು ಆಗಿದೆ. ಅದಲ್ಲದೆ ಎಲ್ಲಿಯಾದರೂ ಕೆಲಸ ಅಂಗನವಾಡಿ ಕಟ್ಟಡದ ಕೆಲಸ ಬಾಕಿ ಇದ್ದರೆ ನಾನು ಈಗಾಗಲೇ ಹೇಳಿದ್ದೇನೆ, ಪಂಚಾಯತಿಗೆ 5 ಲಕ್ಷ NRG ಇಡಿ 5 ಲಕ್ಷ ಶಾಸಕರಿಂದ ಇಟ್ಟುಕೊಂಡು ಅದನ್ನು ನಾವು ಕಂಪ್ಲೀಟ್ ಮಾಡಿಕೊಂಡು ವ್ಯವಸ್ಥೆ ಎಲ್ಲಿದ್ರೂ ಕೂಡ ನಾವು ಅದನ್ನು ಮಾಡ್ತೇವೆ. ಅದಕ್ಕಾಗಿ ಬಹುಶಃ ಈ ಮಕ್ಕಳಿಗೆ ನಾವು ಉತ್ತಮವಾದ ಒಂದು ವ್ಯಕ್ತಿತ್ವ ಫೌಂಡೇಶನ್ ಇಲ್ಲಿ ಆದರೆ ಮುಂದೆ ದೊಡ್ಡ ಎಲ್ಲಿಯಾದರೂ ಹೋಗಿ ಸುಧಾರಿಸಿಕೊಂಡು ಬರುವಂಥ ಕೆಲಸ ಖಂಡಿತವಾಗಿ ಆಗ್ತದೆ ಅಂತ ಹೇಳಿಕೊಂತ, ಭಾರತದ ಅತ್ಯಂತ ಸತ್ಪ್ರಜೆಯನ್ನು ಎಲ್ಲ ಕೇಂದ್ರಗಳಲ್ಲಿ ತಯಾರು ಮಾಡುವಂಥ ಸಂಸ್ಥೆ ಅದು ಅಂಗನವಾಡಿ ಕೇಂದ್ರ. ಸೊ ಇದಕ್ಕೆ ಸಹಕಾರ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ನಮ್ಮ ಶಿಕ್ಷಕರಿಗೂ ಮತ್ತು ಆಯಾ ಅಸಿಸ್ಟೆಂಟ್ರಿಗೂ ಮತ್ತು CDP ಎಲ್ಲ ಅಧಿಕಾರಿಗಳಿಗೆ ನನ್ನ ವಿಶೇಷ ಶುಭಾಶಯ ಸಲ್ಲಿಸಿಕೊಂಡು, ನೀವು ನಿಮ್ಮ ಸಲಹೆ ಸೂಚನೆ ಕೊಡಿ. ಯಾವುದೇ ರೀತಿಯಿಂದ ಒಂದು ರಾಜ್ಯವ್ಯಾಪಿ ಪಾಲಿಸಿ ಅದಕ್ಕೆ ಕೆಲಸ ಮಾಡುದು ಅದಲ್ಲ, ನಮ್ಮ ವ್ಯಾಪ್ತಿಗೆ ಇಂಪ್ರೂವ್ಮೆಂಟ್ ಮಾಡುವ ಮಾರ್ಗದರ್ಶನ ಸಲಹೆ ಕೊಡಿ. ನಾವೆಲ್ಲ ಕೂತು ಚರ್ಚೆಯಾಗಿ ನಾವು ಒಟ್ಟಿಗೆ ತಗೊಂಡು ಹೋಗುವ. ನಾನು ಈ ಸ್ಮಾರ್ಟ್ ಅಂಗನವಾಡಿ ಕಾರ್ಯಕ್ರಮ ಒಂದು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಜನಪ್ರತಿನಿಧಿಗಳು, ಇಲಾಖೆ ಅಧಿಕಾರಿಗಳು ಮತ್ತು ಊರವರು ಸಹಕಾರ ಕೊಟ್ಟಾಗ ಯಾವ ಫಲಿತಾಂಶ ಬರ್ತದೆ ಅಂತ ಹೇಳಿದ್ರೆ ಅದು ಈ ಕಲ್ಲರ್ಕೋಡಿ ಅಂಗನವಾಡಿ ಕೇಂದ್ರ ಮಾದರಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ನಿಮಗೆಲ್ಲ ಶುಭಾಶಯ ಸಲ್ಲಿಸ್ತೇನೆ. ನಮಸ್ಕಾರ, ಜೈ ಹಿಂದ್, ಜೈ ಹಿಂದ್.
ಮಮತಾ DS ಕಟೀಲ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈಗಾಗಲೇ ನಮ್ಮ ಸ್ಪೀಕರ್ ಸರ್ ಅವರು ಕೋಡ್ ಆಫ್ ಕಂಡಕ್ಟ್ ಈಗ 3 ಗಂಟೆಗೆ ಆಗುವುದರಿಂದ ಕಾರ್ಯಕ್ರಮದ ತುರ್ತಾಗಿ ಹೋದ್ರು. ಆದ್ರೂ ಕೂಡ ನಮ್ಮ ಈ ಪರಿಸರದ ಜಿಲ್ಲಾ ಪಂಚಾಯತ್ ಸದಸ್ಯೆಯಾಗಿ ಹಲವಾರು ಯೋಜನೆಗಳನ್ನು ನಮಗೆ ಕೊಟ್ಟಿದ್ದಾರೆ. ಅವರನ್ನು ಗುರುತಿಸಬೇಕಾದಂತಹ ಕರ್ತವ್ಯ ನಮ್ಮದು. ಇಲ್ಲಿ ಕಾಣುತ್ತಿರುವಂತಹ ಈ ಬೋರ್ವೆಲ್ ನಾವು ಕೇಳಿದ ತಕ್ಷಣವೇ ನಮಗಿಲ್ಲಿ ನೀರಿನ ಸಮಸ್ಯೆ ಆದಂತಹ ಸಂದರ್ಭದಲ್ಲಿ ಅವರ ಜಿಲ್ಲಾ ಪಂಚಾಯತ್ ಅವಧಿ ಮುಗಿಯುವಂತಹ ಸಂದರ್ಭದಲ್ಲಿ ಕೇಳಿದ ತಕ್ಷಣ ಅವರು ನಮಗೆ ಈ ಬೋರ್ವೆಲ್ನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ಕೂಡ 4 ಇಂಚುಗಳು ಅಧಿಕ ನೀರು ಕೂಡ ಸಿಕ್ಕಿದೆ. ನಮ್ಮ ಈ ಒಂದು ಊರಿನ ನೀರಿನ ಸಮಸ್ಯೆಯನ್ನು ಪರಿಹರಿಸಲು ಹೆಚ್ಚಿನ ಶ್ರಮವನ್ನು ವಹಿಸಿದಂತಹ ಒಬ್ಬ ನಮ್ಮ ಈ ಪ್ರದೇಶದ ಜಿಲ್ಲಾ ಪಂಚಾಯತ್ ಸದಸ್ಯೆ. ಈಗಾಗಲೇ ಅಲ್ಲದೆ ನಮ್ಮ ಕಲ್ಲರಕೋಡಿ ಶಾಲೆಗೆ ಕೂಡ ಮಳೆಹಾನಿ ಪರಿಹಾರ ನಿಧಿಯಿಂದಾಗಿ ಅದರಿಂದ 10 ಲಕ್ಷ ಕೊಟ್ಟು ಒಂದು ಹೊಸ ಕಟ್ಟಡ ಕೂಡ ಆಗಲೂ ಕೂಡ ತಮ್ಮ ಅಧಿಕಾರದ ಕಡೆಯ ದಿವಸದಲ್ಲಿ ಕೂಡ ನಮಗೆ ಅನುದಾನ ಒದಗಿಸಿಕೊಟ್ಟಂತಹ ಒಬ್ಬ ನಮ್ಮ ನಾಯಕಿ ಈಗಾಗಲೇ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಮಗೆಲ್ಲರಿಗೂ ಬಹಳ ಗೌರವ ಹಾಗೂ ಅಭಿಮಾನ. ಆದ್ದರಿಂದ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ನೂತನ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಅಂತ ಮಮತಾ DS ಗಟ್ಟಿರವರು ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದಾರೆ.
ಎಲ್ಲರಿಗೂ ವಂದಿಸಿಕೊಂಡು, ಕಲ್ಲರಕೋಡಿ ಈ ಭಾಗದ ನೂತನ ಅಂಗನವಾಡಿಯಲ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸ್ಮಾರ್ಟ್ ಅಂಗನವಾಡಿ ಎನ್ನುವಂತಹ ನಿಟ್ಟಿನಲ್ಲಿ ಡಿಜಿಟಲ್ ಆಗಿ ಮಕ್ಕಳಿಗೆ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ಸ್ಮಾರ್ಟ್ ಡಿಜಿಟಲ್ ಮುಖಾಂತರ ನೋಡುವಂತಹ ಈ ಒಂದು ಕಾರ್ಯಕ್ರಮ ಸೆಲ್ಕೋ ಫೌಂಡೇಶನ್, ಜನಶಿಕ್ಷಣ ಟ್ರಸ್ಟ್, ಗ್ರಾಮ ಪಂಚಾಯತ್ ನರಿಂಗಾನ ಇವರೆಲ್ಲ ಸಹಭಾಗಿತ್ವದಲ್ಲಿ ನಡೆದಂತಹ ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿ ಈಗಾಗಲೇ ನಿರ್ಗಮಿಸಿದಂತಹ ಗೌರವಾನ್ವಿತರು, ಭಾಗದ ಶಾಸಕರು, ವಿಧಾನಸಭೆಯ ಸ್ಪೀಕರು ಆಗಿರ್ತಕ್ಕಂಥ ಆದರಣೀಯರಾಗಿರ್ತಕ್ಕಂಥ UT Khader sir ಅವರಿಗೆ ನಾನು ವಂದಿಸಿಕೊಂಡು, ಈ ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗಾಗಿ ದುಡಿಯುತ್ತಿರುವ ಅಧ್ಯಕ್ಷರಾಗಿ ಕೆಲಸ ಮಾಡ್ತಕ್ಕಂಥ ನನ್ನ ಆತ್ಮೀಯರೂ ಆಗಿರ್ತಕ್ಕಂಥ ನವಾಜ್ರವರೇ, ಅವರ ಜೊತೆ ಕೆಲಸ ಮಾಡುವಂತಹ ಉಪಾಧ್ಯಕ್ಷಿಣಿಯಾಗಿರ್ತಕ್ಕಂಥ ಜ್ಯೋತಿ ಅವರೇ, ಗ್ರಾಮ ಪಂಚಾಯತಿನ ಈ ಭಾಗದ ಗೌರವಾನ್ವಿತ ಸದಸ್ಯರುಗಳೇ ಮುರಳೀಧರ್ ಶೆಟ್ಟಿ ಅವರೇ, ಹಾಗೆ ನಮ್ಮ ಅಬ್ದುಲ್ ರೆಹಮಾನ್ ರವರೇ, ಜೋಸೆಫ್ ಅವರೇ, ಹಾಗೆ ಹಿರಿಯ ಎಲ್ಲ ಸದಸ್ಯರೇ, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂತಹ ಮೊಹಮ್ಮದ್ ಅವರೇ, ಸುಂದರ್ ಪೂಜಾರಿ ಅವರೇ, ಎಲ್ಲ ಈ ಊರಿನ ಭಾಗದ ನಮ್ಮ ಸಹೋದರ ಸಹೋದರಿಯರೇ, ಅಂಗನವಾಡಿ ಕಾರ್ಯಕರ್ತೆಯರೇ, ಆಶಾ ಕಾರ್ಯಕರ್ತೆಯರೇ, ನನ್ನ ಪುಟಾಣಿ ಮಕ್ಕಳೇ, ಈಗಾಗಲೇ ಈ ಒಂದು ಅಂಗನವಾಡಿಯ ಕಲ್ಪನೆಯನ್ನ ನಮ್ಮ ದೇಶಕ್ಕೆ ಪ್ರಪ್ರಥಮವಾಗಿ ತಂದವರು ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮತಿ ಇಂದಿರಾ ಗಾಂಧಿಯವರು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯನ್ನ ತಂದುಕೊಡುವ ಮುಖಾಂತರ ಮಹಿಳೆಯರ ಹಾಗೂ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿ ಆಗಬೇಕು. ಇಂತಹ ಗ್ರಾಮ ಮಟ್ಟದಿಂದಲೇ ನಮ್ಮ ಮಕ್ಕಳ ಅಭಿವೃದ್ಧಿ ಆದಾಗ ನಿಜವಾಗಿ ಕೂಡ ಪ್ರತಿಯೊಂದು ಮಗುವು ಕೂಡ ಸರ್ವತೋಮುಖವಾಗಿ ಬೆಳೆಯುತ್ತದೆ ಎನ್ನುವಂತಹ ನಿಟ್ಟಿನಲ್ಲಿ ಮಹಿಳಾ ಮಕ್ಕಳ ಕಲ್ಯಾಣ ಮುಖಾಂತರ ಈ ಒಂದು ಅಂಗನವಾಡಿಯ ಕಲ್ಪನೆ ನಮ್ಮಿಂದ ಬಂತು. ಹಾಗೆ ನಮ್ಮ ಜೊತೆ ಈ ಕಾರ್ಯಕ್ರಮದಲ್ಲಿ CDP ಆಗಿರ್ತಕ್ಕಂತಹ ಮುಮ್ತಾಜ್ ರವರು ಕೂಡ ಇದ್ದಾರೆ. ಬಹುಶಃ ಇವೆಲ್ಲ ಉತ್ತಮ ರೀತಿಯಂತಹ ಕಲ್ಪನೆಯಿಂದ ಇವತ್ತು ಆಧುನೀಕರಣಗೊಂಡು ನಮ್ಮ ಮಕ್ಕಳಿಗೆ ಇವತ್ತು ಗ್ರಾಮ ಪಂಚಾಯತ್ ನರಿಂಗಾನ ಒಂದು ಮಾದರಿಯಾಗಿ ಈ ಒಂದು ಉಳ್ಳಾಲ ತಾಲೂಕಿನಲ್ಲಿ ಇವತ್ತು ಮಾದರಿಯಾಗಿ ಅತ್ಯುತ್ತಮ ರೀತಿಯಲ್ಲಿ ಕೆಲಸ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ ಕೂಡ ಸಲ್ಲಿಸಿಕೊಂಡು ಮುಂದೆಯೂ ಕೂಡ ಸರ್ವತೋಮುಖ ಅಭಿವೃದ್ಧಿ ಹೊಂದಲಿ. ನಾವು ಕೂಡ ಈ ಭಾಗದ ಜಿಲ್ಲಾ ಪಂಚಾಯತ್ ಸದಸ್ಯ ಆಗಿದ್ದಾಗ ಈ ಭಾಗದಲ್ಲಿ ಬಹಳಷ್ಟು ನೀರಿನ ಸಮಸ್ಯೆ ಇತ್ತು. ಆವಾಗ ಈ ಭಾಗದವರೆಲ್ಲರೂ, ಅಧ್ಯಕ್ಷರು ಸರ್ವರೆಲ್ಲರೂ ಕೇಳಿಕೊಂಡಾಗ ಒಂದು ಬೋರ್ವೆಲ್ ಅನ್ನು ಕೂಡ ಕೊಟ್ಟು ಈ ಭಾಗದಲ್ಲಿ ನೀರಿನ ಸಮಸ್ಯೆಯನ್ನು ಈಗಾಗಲೇ ನೀಗಿಸಿದ್ದೇವೆ. ನಾವೆಲ್ಲರೂ ಜೊತೆಯಾಗಿ ಸಾಗಿದಾಗ, ಗ್ರಾಮದ ಅಭಿವೃದ್ಧಿ ಆದಾಗ ನಮ್ಮ ಜನರು ಕೂಡ ಕ್ಷೇಮವಾಗಿರ್ಲಿಕ್ಕೆ ಸಾಧ್ಯ. ಆ ನೆಲೆಯಲ್ಲಿ ಗ್ರಾಮದ ಅಭಿವೃದ್ಧಿ ದೇಶದ ಅಭಿವೃದ್ಧಿ, ಈ ನಿಟ್ಟಿನಲ್ಲಿ ಇವತ್ತು ನರಿಂಗಾನ ಗ್ರಾಮ ಸರ್ವತೋಮುಖ ಸರ್ವ ರೀತಿಯ ಅಭಿವೃದ್ಧಿಯನ್ನ ಹೊಂದಿದೆ.
ಮುಂದೆ ಕೂಡ ಎಲ್ಲ ರೀತಿಯ ಅಭಿವೃದ್ಧಿ ಹೊಂದಲಿ ಅಂತ ಹೇಳಿಕೊಂಡು ಈಗಾಗಲೇ ನಾನು ನಮ್ಮ ಸಿಡಿಪಿ ಅವರಿಗೆ ಮಾತಾಡಿದ್ದೇನೆ. ನಾವೊಂದು ಮುಂದಿನ ದಿನದಲ್ಲಿ ಸ್ಪೀಕರ್ ಕೂಡ ಹೇಳಿದ್ರು, ಜನಸ್ನೇಹಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳುವ ಎಲ್ಲ ಅಂಗನವಾಡಿಗಳಿಗೆ ಇವತ್ತು ನನ್ನ ನಿಗಮದ ವತಿಯಿಂದ ಗೇರು ಗಿಡಗಳು ಹಾಗೆ ವಿವಿಧ ಏನು ಸವಲತ್ತುಗಳಿದೆ ಅದನ್ನ ಕೊಡುವ ಮುಖಾಂತರ ನರಿಂಗಾನ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಎಲ್ಲ ಅಂಗನವಾಡಿ ಕೂಡ ಉತ್ತಮ ಒಂದು ಕಾರ್ಯಕ್ರಮವನ್ನ ಹಾಕಿಕೊಂಡು ಇಲ್ಲಿ ಉತ್ತಮ ಒಂದು ಆಡಳಿತಾತ್ಮಕ ಸೇವೆಯನ್ನ ನೀಡಲಿಕ್ಕೆ ಎಲ್ಲರೂ ನಾವು ಸಹಕಾರವನ್ನ ನೀಡ್ತೇವೆ ಎನ್ನುವಂತಹ ಮಾತುಗಳನ್ನು ಕೂಡ ಹೇಳಿಕೊಂಡು ನಮ್ಮ ನಿಗಮದ ವತಿಯಿಂದ ಕೂಡ ಈ ಭಾಗದಲ್ಲಿ ನಾವು ಮುಂದಕ್ಕೆ ಕಾರ್ಯಕ್ರಮಗಳನ್ನ ಹಾಕಿಕೊಳ್ತೇವೆ ಎನ್ನುವಂತಹ ಮಾತುಗಳನ್ನು ಕೂಡ ಹೇಳಿಕೊಂಡು ನಾವು ನೀವು ಗ್ರಾಮ ಪಂಚಾಯತ್ ಒಟ್ಟಾಗಿ ಸೇರಿ ಈ ಗ್ರಾಮವನ್ನ ಮಾದರಿ ಗ್ರಾಮವನ್ನಾಗಿ ಮಾಡಿಸೋಣ ಎನ್ನುವಂತಹ ಶುಭಾಶಯದೊಂದಿಗೆ ಅವಕಾಶಕ್ಕಾಗಿ ವಂದಿಸಿ ಸೇರಿದಂತಹ ತಮಗೆಲ್ಲರಿಗೂ ಕೂಡ ವಂದಿಸಿಕೊಂಡು ನನ್ನ ಮಾತನ್ನ ಕೊನೆಗೊಳಿಸ್ತೇನೆ. ಜೈ ಭಾರತ್, ಜೈ ಹಿಂದ್. ಇವತ್ತು ಜನಶಿಕ್ಷಣ ಟ್ರಸ್ಟ್ ಅವರಿಗೆ ಕೂಡ ಈ ಕಾರ್ಯಕ್ರಮದ ಜೊತೆಗೂಡಿ ಇವತ್ತು ಸ್ಮಾರ್ಟ್ ಕಾರ್ಡ್ಸ್ ಅನ್ನ ನಮ್ಮ ಸೆಲ್ಕೋ ಸಂಸ್ಥೆಯ ಮುಖಾಂತರ ಅವರು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಹಾಗೆ ಜನಶಿಕ್ಷಣ ಟ್ರಸ್ಟಿನ ಶೀನಾ ಶೆಟ್ಟಿ ಹಾಗೂ ಕೃಷ್ಣ ಮೂಲ್ಯರಿಗೂ ಕೂಡ ತುಂಬು ಹೃದಯದ ಅಭಿನಂದನೆಗಳು ಕೂಡ ನಾನು ಸಲ್ಲಿಸ್ತಾ ಇದ್ದೇನೆ. Thank you.
ಅಂತಹ ಮಮತಾಜ್ ಮೇಡಮ್ ರವರನ್ನು ಕೂಡ ಸ್ವಾಗತಿಸ್ತಾ ಅವರು ಒಂದೆರಡು ಮಾತನ್ನು ಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ನಮಸ್ಕಾರ. ಗೌರವಾನ್ವಿತ ಮಮತಾ ಮೇಡಮ್ ಅವರಿದ್ದಾರೆ, ಗೇರು ಬೀಜ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಈ ಒಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಸದಸ್ಯರು, ಜನಶಿಕ್ಷಣ ಸಮಿತಿಯ ಶೀನಾ ಶೆಟ್ಟಿಯವರು ಹಾಗೂ ಅವರ ಫ್ರೆಂಡ್ ಹೆಸರು ಗೊತ್ತಾಗ್ತಾ ಇಲ್ಲ, ಹಾಗೆಲ್ಲ ಅಂಗನವಾಡಿ ಕಾರ್ಯಕರ್ತೆಯರು, ಸ್ತ್ರೀ ಶಕ್ತಿ ಮೆಂಬರ್ಸ್, ಇಲ್ಲಿನ ಸೂಪರ್ವೈಸರ್ ಶೀಲಾ ಅವರಿದ್ದಾರೆ, ಹಾಗೆಲ್ಲ ಈ ಗ್ರಾಮದ ಆತ್ಮೀಯ ಬಂಧುಗಳೇ, ತುಂಬ ಖುಷಿ ಆಗ್ತಾ ಇದೆ. ಒಂದು ಅಂಗನವಾಡಿಯ ಬರೆಯೋದೊಂದು ಇಲಾಖೆಯ ಒಂದು ಕಾರ್ಯಕ್ರಮ ಥರ ಕಾಣಿಸ್ತಾ ಇಲ್ಲ. ನೀವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿದ್ದೀರಾ. ನನಗನ್ಸ್ತದೆ ಇದು ಇಡೀ ದೇಶಕ್ಕೆ ಒಂದು ಮಾದರಿ ಇರಬೇಕು ಸ್ಮಾರ್ಟ್ ಅಂಗನವಾಡಿ ಅನ್ನೋದು. ಸೊ ಎಲ್ಲಿ ಜನರ ಸಹಭಾಗಿತ್ವ ಇರ್ತದೆ ಆ ಒಂದು ಸಂಸ್ಥೆ ಅಥವಾ ಆ ಒಂದು ಇಲಾಖೆ ತುಂಬ ಮೇಲಕ್ಕೆ ಬೆಳೀತದೆ. ಎಸ್ಪೆಷಲಿ ಸಣ್ಣ ಮಕ್ಕಳು ನಮ್ಮ ಕೈಯಲ್ಲಿ ಬರ್ತಾರೆ. ಆ ಮಕ್ಕಳನ್ನ ನಾವು ಪ್ರೀತಿಯಿಂದ ಅವರಿಗೆ ಕಾನ್ಫಿಡೆನ್ಸ್ ತುಂಬಿ, ಪ್ರೀತಿ ತುಂಬಿ, ಒಂದಿಷ್ಟು ಅಕ್ಷರ ಜ್ಞಾನವನ್ನು ತುಂಬಿ ಕಳಿಸಿದ್ರೆ ಅವರು ಶಿಕ್ಷಣವನ್ನು ಮುಂದೆ ಚೆನ್ನಾಗಿ ಪಡ್ಕೊಳ್ತಾರೆ, ಅವರಿಗೊಂದು ಆತ್ಮವಿಶ್ವಾಸ ಬರ್ತದೆ. ಈ ನಿಟ್ಟಿನಲ್ಲಿ ಎಲ್ಲ ಗ್ರಾಮದ ಜನರು ನಮಗೆ ಸಹಕಾರ ನೀಡಿದ್ದೀರಾ, ನಿಮಗೆ ನಾನು ಇನ್ನೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ.